ಇದ್ರೆ ನೆಮ್ಮದಿಯಾಗಿರ್ಬೇಕು.
ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. IdreNemmadiyagIrabeku. ಈ ಸಾಂಗ್ ಯಾವ ಮಟ್ಟಿಗೆ ಕ್ರೇಜ್ ಅನ್ನ ಸೃಷ್ಟಿ ಮಾಡ್ಕೊಂಡಿದೆ, ಎಷ್ಟರ ಮಟ್ಟಿಗೆ ವೈರಲ್ ಆಗಿದೆ ಅಂತ ಅಂದ್ರೆ, ರಿಲೀಸ್ ಆದಂತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಹಾಗೆ ರೀಲ್ಸ್ ಅಲ್ಲಿ ನಾವು ನೋಡೋದಾದ್ರೆ ಎಲ್ಲರೂ ಸೇರಿ, ಇನ್ಕ್ಲೂಡಿಂಗ್ ಸೆಲೆಬ್ರಿಟೀಸ್, ಸೀರಿಯಲ್ ಸ್ಟಾರ್ಸ್ ಎಲ್ಲರೂ ಸೇರಿ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ರೀಲ್ಸ್ಗಳಾಗಿದೆ ಆ ಒಂದು ಹುಕ್ ಸ್ಟೆಪ್ ಮೇಲೆ. ಅಷ್ಟರ ಮಟ್ಟಿಗೆ ತನ್ನ ಹವಾನ ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆಕ್ಟ್ ಮಾಡಿರುವಂತಹ ಡೆವಿಲ್ ಸಿನಿಮಾದ ಹಾಡು ಇದ್ರೆ
ನೆಮ್ಮದಿಯಾಗಿರ್ಬೇಕು.
ಈ ಹಾಡು ಡೈಲಿ ಟಾಪ್ ಮ್ಯೂಸಿಕ್ ನಲ್ಲಿ ಐದನೇ ಸ್ಥಾನವನ್ನ ಪಡ್ಕೊಂಡಿದೆ. ಆಕ್ಚುಲಿ ನೋಡ್ಬೇಕು ಅಂತಂದ್ರೆ ಹಿಸ್ಟ್ರಿ ತೆಗೆದು ನೋಡಿದ್ರೆ ನಮ್ಮ ಕನ್ನಡದ ಒಂದು ಹಾಡು ಇಷ್ಟರ ಮಟ್ಟಿಗೆ ಕ್ರೇಜ್ ಸೃಷ್ಟಿ ಆಗಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಸೊ ಆ ರೆಕಾರ್ಡ್ ಅನ್ನ ಕೂಡ ಈ ಹಾಡು ಸದ್ಯಕ್ಕೆ ಇಲ್ಲಿ ಬ್ರೇಕ್ ಮಾಡಿದೆ. ಅದರಲ್ಲೂ ಕೂಡ ಇದರಲ್ಲಿ ಆ ಹಿಂದ್ಗಡೆ ಟೆಕ್ನಿಷಿಯನ್ಸ್ ನೋಡಿದ್ರೆ, ಆ ಒಂದು ಕ್ವಾಲಿಟಿ ನೋಡಿದ್ರೆ ಅಂಡ್ ಆ ಒಂದು ಸೆಟ್ಟು ಏನಿಲ್ಲ ಅಂತಂದ್ರು ಇಪ್ಪತ್ತೈದು ದಿನಗಳ ಕಾಲ ಆ ಒಂದು ಸೆಟ್ ಅನ್ನ ಹಾಕಕ್ಕೆ ಟೈಮ್ ಅನ್ನ ತೆಗೆದುಕೊಳ್ಳಲಾಗಿದೆಯಂತೆ. ಅಂಡ್ ತುಂಬಾ ಈ ಒಂದು ರಾಜ್ಯದಲ್ಲಿ ಟಾಪ್ ಡ್ಯಾನ್ಸರ್ಸ್ ಎಲ್ಲ ಏನಿದ್ದಾರೆ ಅಂಥ ಒಳ್ಳೆ ಒಳ್ಳೆ ಟ್ಯಾಲೆಂಟೆಡ್ ಡ್ಯಾನ್ಸರ್ಸ್ಗಳನ್ನ ಕರೆಸಿ ಇದು ಡ್ಯಾನ್ಸ್ ಅನ್ನ ಮಾಡಿರುವಂಥದ್ದು. And for a first time challenging star Darshan ಅವರು ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿರುವಂತ ಹಾಡಿದು.
ನಮ್ಮವ್ರೇನೆ ನಂಗೆ ಬಾಸು, ನಾನು ಬದುಕೋ ಪಾದ ಫ್ಯಾನ್ಸು, ದಾಸ ಆದ್ರೆ ದಾಸ ನಾನು ದೋಸ್ತಿ ನಿಭಾಯಿಸು.
ಸಿಕ್ಕಾಪಟ್ಟೆ ಒಳ್ಳೆ ಹುಕ್ ಸ್ಟೆಪ್ ಇರೋದ್ರಿಂದ ನಾವು ಕೊರಿಯೋಗ್ರಾಫರ್ ಬಗ್ಗೆ ಮಾತಾಡಲೇಬೇಕು. ಸಂತು ಮಾಸ್ಟರ್ ಹಿಂದೆ ರಾಬರ್ಟ್ ಸಿನಿಮಾದಲ್ಲಿ ದರ್ಶನ್ ಸರ್ ಅವ್ರ ಜೊತೆ ಕೆಲಸನ ಮಾಡಿದ್ರು. ಸೊ ಈ ಒಂದು ಹಿಟ್ ಸಾಂಗ್ ಅಂಡ್ ಹಿಟ್ ಒಂದು ಕೊರಿಯೋಗ್ರಾಫಿ ಮಾಡಕ್ಕೆ ಒಂದು ಒಳ್ಳೆ ಹುಕ್ ಸ್ಟೆಪ್ ಬಂದಿದೆ ಅಂತಂದ್ರೆ ಸಂತು ಮಾಸ್ಟರ್ ಅವರು ಕೂಡ ಕಾರಣ ಅಂತಾನೆ ಹೇಳ್ಬೋದು. ಅಂಡ್ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿರೋದ್ರಿಂದ ಸಾಂಗ್ಗೆ ರೀಲ್ಸ್ಗಳನ್ನ ಮಾಡ್ತಾ ಇದ್ರ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಂಡ್ ದರ್ಶನ್ ಸರ್ ಈಗಾಗಲೇ ಒಳಗಡೆ ಇರೋದು ಪ್ರತಿಯೊಬ್ಬರು ಕೂಡ ಗೊತ್ತು. ಅವರು ಕೂಡ ಒಂದು ಪೋಸ್ಟರ್, ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟರ್ನ ಹಂಚ್ಕೊಂಡಿದ್ರು. ಸಿನಿಮಾ ನಾಳೆ ದಿನ ಯಾವ ರೀತಿಯಾಗಿ ಇರಬೇಕು ಅಂತ ಅಂದ್ರೆ, ನಾನು ಇರಲ್ಲ ಅಂತ ಅಂದ್ರೂ ಪ್ರಮೋಷನ್ ಟೈಮಲ್ಲಿ ನೀವು ಆ ಪ್ರಮೋಷನ್ ಜವಾಬ್ದಾರಿನ ವಹಿಸ್ಕೊಳ್ಳಿ ಅನ್ನೋ ಮಟ್ಟಿಗೆ ಆ ಒಂದು ಲೆಟರ್ ಕೂಡ ಬರೆದಿದ್ರು. ಅಂಡ್ ದರ್ಶನ್ ಸರ್ ಅವರ ಅಭಿಮಾನಿಗಳ ಬಗ್ಗೆ ಹೇಳೋ ಹಾಗೆ ಇಲ್ಲ. ಯಾ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ ಕ್ರಾಂತಿ ಸಿನಿಮಾ ಕ್ರಾಂತಿ ಸಿನಿಮಾ ಸೊ ಆ ಒಂದು ಟೈಮಲ್ಲಿ ಯಾವುದೇ ಸ್ಯಾಟಲೈಟ್ ಚಾನೆಲ್ಗಳಲ್ಲೂ ಕೂಡ ಆ ಒಂದು ಪ್ರಮೋಷನ್ ಮಾಡದೇ ಇದ್ದಾಗ ಡಿಜಿಟಲ್ ಅಲ್ಲಿ ಮಾಡಿದ್ರು. ಜೊತೆಗೆ ಅವರ ಅಭಿಮಾನಿಗಳು ಮಾಡಿದಂಥ ಪ್ರಮೋಷನ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಅಂತಾನೆ ಹೇಳ್ಬೋದು. ಆ ಒಂದು ಕ್ರಾಂತಿ ಅನ್ನೋ ಒಂದು ಪೋಸ್ಟರ್ನ ಹಿಮಾಲಯದಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡಿದ್ದು, ಹಿಮಾಲಯದಲ್ಲಿ ಹೋಗಿ ಪ್ರಮೋಷನ್ ಮಾಡಿದ್ದು ವಿಡಿಯೋ ಇವತ್ತಿಗೂ ಕೂಡ ವೈರಲ್ ಆಗ್ತಾ ಇರುತ್ತೆ. ಹೋಗದೆ ಇರುವಂಥ ಜಾಗಗಳಿಲ್ಲ, ಪ್ರಮೋಷನ್ ಮಾಡದೇ ಇರುವಂಥ ಏರಿಯಾಗಳಿಲ್ಲ ಡಿ ಬಾಸ್ ಅಭಿಮಾನಿಗಳು. ಅಂಡ್ ಡಿ ಬಾಸ್ ಅವರೇ ಈ ರೀತಿಯಾಗಿ ಪೋಸ್ಟರ್ನ ಹಾಕೊಂಡಿದ್ದಾರೆ ಅಂತ ಅಂದಾಗ ಸೊ ಅವರ ಅಭಿಮಾನಿಗಳಿಗೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಅಂಡ್ ಇವತ್ತಿಗೂ ಕೂಡ ನೆಕ್ಸ್ಟ್ ಟ್ರೈಲರ್ ಯಾವಾಗ ಬಿಡ್ತಾರೆ, ನೆಕ್ಸ್ಟ್ ಸಾಂಗ್ ಯಾವಾಗ ಬರುತ್ತೆ, ಅಂಡ್ ರಿಲೀಸ್ ಡೇಟ್ ಕೂಡ ಡಿಸೆಂಬರ್ ಹನ್ನೆರಡು ಅಂತ ಅನೌನ್ಸ್ ಮಾಡೇ ಆಗಿದೆ. ಆ ಅನೌನ್ಸ್ ಮಾಡಾದ್ಮೇಲೆ ದರ್ಶನ್ ಅವರ ಆಪ್ತ ಬಳಗದ ಒಂದಷ್ಟು ಜನ ಆಗಿರ್ಬೋದು, ದರ್ಶನ್ ಅಭಿಮಾನಿಗಳಾಗಿರ್ಬೋದು, ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಆ ಒಂದು ಪೋಸ್ಟರ್ನ ಹಾಕೊಂಡು ಪೋಸ್ಟ್ ಮಾಡಿ ವೈರಲ್ ಮಾಡಿದ್ದು ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ತುಂಬಾ ಜನ ಎದುರು ನೋಡಿ ಕಾಯ್ತಾ ಇರುವಂತಹ cinema the devil cinema. And ಅವರ ಅಭಿಮಾನಿಗಳ ಬಗ್ಗೆ ಈಗಾಗಲೇ ಹೇಳಿದೆ. ಈ ಸಿನಿಮಾದ ಪ್ರಮೋಷನ್ ಎಷ್ಟರ ಮಟ್ಟಿಗೆ ಮಾಡ್ಬೋದು ಅನ್ನೋ ಕುತೂಹಲ ನನಗೂ ಕೂಡ ಇದೆ, ಕ್ಯೂರಿಯಸ್ ಕೂಡ ಇದೆ. ಅಂಡ್ ಈ ಒಂದು ಬಾರಿ ಆ ಒಂದು ಪೋಸ್ಟ್ನ ಹಿಡ್ಕೊಂಡು ಎಲ್ಲೆಲ್ಲಿ ಹೋಗ್ತಾರೆ, ಯಾವ ರೀತಿಯಾಗಿ ಪ್ರಮೋಷನ್ ಮಾಡ್ತಾರೆ ಅನ್ನೋ ಕುತೂಹಲ ನನಗಿರೋದ್ರಿಂದ ನೋಡ್ಲೇಬೇಕು. ಆ ಸಿನಿಮಾ ರಿಲೀಸ್ ಡೇಟ್ ಹತ್ರ ಬರ್ತಿದ್ದಂಗೆನೆ ಆ ಒಂದು ನೆಕ್ಸ್ಟ್ ಲೆವೆಲ್ ಒಂದು ಕ್ರೇಜ್ ಕೂಡ ಸೃಷ್ಟಿಯಾಗುತ್ತೆ. ಡಿಸೆಂಬರ್ನಲ್ಲಿ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇದೆ. ಅದಾಗಲೇ ಈಗಾಗಲೇ ಒಂದಷ್ಟು ಡೇಟನ್ನು ಕೂಡ ಅನೌನ್ಸ್ ಮಾಡಿರೋದ್ರಿಂದ ಹನ್ನೆರಡಕ್ಕೆ ಬರ್ತಾ ಇರುವಂತಹ ಡಿ ಬಾಸ್ ಸಿನಿಮಾದ ಕ್ರೇಜ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅಂಡ್ IdreNemmadiyagIrabeku ಈಗಾಗಲೇ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನು ಕೂಡ ಪಡ್ಕೊಂಡಿದೆ. ಇನ್ಸ್ಟಾಗ್ರಾಮ್ನಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ರೀಲ್ಸ್ಗಳನ್ನು ಕೂಡ ಮಾಡಿರೋದ್ರಿಂದ ಇದು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಯ ಯಾವ ಮಟ್ಟಿಗಿದೆ ಆ ಒಂದು ಕ್ರೇಜ್ ಅಂತನೂ, ಜೊತೆಗೆ ದರ್ಶನ್ ಸರ್ನ ಅಭಿಮಾನಿಗಳ ಕ್ರೇಜ್ ಎಷ್ಟು ಮಟ್ಟಿಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಕ್ರೇಜ್ ಬಗ್ಗೆ ನಾನು ಮತ್ತೆ ಮಾತಾಡೋಕೆ ಹೋಗಲ್ಲ, ಫ್ಯಾನ್ಸ್ಗಳ ಬಗ್ಗೆ ನಾನು ಮತ್ತೆ ಮಾತಾಡೋಕೆ ಹೋಗಲ್ಲ. ಬರುವಂಥ ಟ್ರೈಲರ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ಇದಕ್ಕೂ ಹೆಚ್ಚು ಹೆಚ್ಚು ವೀಕ್ಷಣೆಯನ್ನ ಪಡ್ಕೊಳ್ಳಿ. ಆ್ಯಂಡ್ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ದೆ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿ ಆ್ಯಂಡ್ ಪ್ರಮೋಷನ್ ಚೆನ್ನಾಗಿ ಮಾಡಿ. ನಾವೆಲ್ಲರೂ ಕೂಡ, ನಾವು ನೀವು ಎಲ್ಲರೂ ಕೂಡ ಸೇರಿಕೊಂಡು ಡೆವಿಲ್ನ ತುಂಬ ಚೆನ್ನಾಗಿ ಬರ್ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಇನ್ನೂ ನೀವು ರೀಲ್ಸ್ ಮಾಡಿಲ್ವಾ, ಬೇಗನೆ ರೀಲ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.